ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಸರ್ಕಾರದ ಕಡೆಯಿಂದ ಜನಸಾಮಾನ್ಯರಿಗಾಗಿ ಸಾಕಷ್ಟು ಯೋಜನೆಗಳು ಬರ್ತಾ ಇರ್ತವೆ, ಒಳ್ಳೊಳ್ಳೆ ಯೋಜನೆಗಳು ಬರ್ತಾ ಇರ್ತವೆ. ಕೆಲವೊಂದಿಷ್ಟು ಯಶಸ್ವಿ ಆಗ್ತವೆ, ಕೆಲವೊಂದಿಷ್ಟು ಯಶಸ್ವಿ ಆಗೋದಿಲ್ಲ, ಅಂದರೆ ಜನರಿಗೆ ತಲುಪೋದಿಲ್ಲ. ಆ ಒಂದು ಯೋಜನೆಗಾಗಿ ಮೀಸಲಿಟ್ಟ ಹಣ ಬೇರೆ ಬೇರೆ ರೀತಿಯಾಗಿ ದುರುಪಯೋಗ ಕೂಡ ಆಗುತ್ತೆ. ಇನ್ನೊಂದಷ್ಟು ಸ್ಥಗಿತಗೊಳ್ತದೆ, ಅಂದರೆ ಯಶಸ್ವಿ ಆಗಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಸ್ಥಗಿತಗೊಳ್ತಾರೆ, ಮತ್ತು ಹೊಸ ಯೋಜನೆಗಳು ಬರ್ತವೆ. ಈ ರೀತಿಯಾಗಿ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಜನಸಾಮಾನ್ಯರಿಗಾಗಿಯೇ ಸಾಕಷ್ಟು ಯೋಜನೆಗಳಿರ್ತವೆ. ಒಂದಷ್ಟು ಯೋಜನೆಗಳು ಯೂಸ್ ಇರಲ್ಲ, ಬಟ್ ಆದರೆ 99% ಯೋಜನೆಗಳೆಲ್ಲವೂ ಕೂಡ ಜನರಿಗೆ ಯೂಸ್ ಆಗುವಂತಹ ಯೋಜನೆಗಳೇ ಇರ್ತವೆ. ಆದರೆ ಜನರಿಗೆ ಮಾಹಿತಿ ತಲುಪಲ್ಲ, ಅದೇ ಬೇಜಾರು. ಈಗ ಗ್ಯಾರಂಟಿ ಯೋಜನೆಗಳು ಏನಿದ್ದಾವೆ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಎಕ್ಸೆಟ್ರಾ ಎಕ್ಸೆಟ್ರಾ, ಈ ಯೋಜನೆಗಳಿಗಿಂತ 10ರಷ್ಟು 100ರಷ್ಟು ಬೆಟರ್ ಯೋಜನೆಗಳು ನಮ್ಮ ಒಂದು ರಾಜ್ಯ ಸರ್ಕಾರದಲ್ಲೂ ಇದೆ, ಕೇಂದ್ರ ಸರ್ಕಾರದ ಕಡೆಯಿಂದನೂ ಇದೆ. ಆದರೆ ಜನರಿಗೆ ಮಾಹಿತಿ ತಲುಪ್ತಾಯಿಲ್ಲ, ಅಂದರೆ ಅಡ್ವರ್ಟೈಸ್ಮೆಂಟ್ ಆಗ್ತಾಯಿಲ್ಲ. ಇದಾದರೆ ಎಲೆಕ್ಷನ್ ಟೈಮ್ನಲ್ಲಿ ಘೋಷಣೆ ಮಾಡಿದ್ರಿಂದ ಅತಿ ಹೆಚ್ಚು ಪ್ರಚಾರ ಪಡ್ಕೊಂತು. ಸೊ ಜನರಿಗೆ ಅದು ತುಂಬ ಇದೇ ಒಂದು ಅತ್ಯುನ್ನತ ಯೋಜನೆ ಅನ್ನೋ ಮಟ್ಟಕ್ಕೆ ತಲೆಗೆ ಬಂತು. ಸರ್ಕಾರಗಳು ಅಷ್ಟೇ ಒಳ್ಳೊಳ್ಳೆ ಯೋಜನೆನ ಜನರಿಗೆ ತಲುಪೋದಕ್ಕೆ ಒಂದು ಸ್ವಲ್ಪ ಅಡ್ವರ್ಟೈಸ್ಮೆಂಟ್, ಚೆನ್ನಾಗಿ ಪ್ರಚಾರ, ಹೀಗೆ ಏನಿದೆ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಬೇರೆ ಬೇರೆ ಯಾವುದಕ್ಕೂ ಖರ್ಚು ಮಾಡೋದು ಬದಲು ಇಂತಹ ಒಳ್ಳೊಳ್ಳೆ ಯೋಜನೆಗಳ ಮಾಹಿತಿಯನ್ನು ಜನರಿಗೆ ತಲುಪಿಸೋ ರೀತಿ ಪ್ರಯತ್ನವನ್ನು ಪಡಬೇಕಾಗತ್ತೆ. ಅದೇ ರೀತಿಯಾಗಿರುವಂತಹ ಒಂದು ಒಳ್ಳೆಯ ಯೋಜನೆ, ಅಂದರೆ ತುಂಬ ಅತ್ಯುತ್ತಮ ಯೋಜನೆ, ಅತ್ಯುನ್ನತ ಯೋಜನೆ ಅಂತ ಹೇಳ್ತಾ ಇಲ್ಲ, ಒಂದಷ್ಟು ಒಳ್ಳೆಯ ಯೋಜನೆಗಳಲ್ಲಿ ಇದು ಕೂಡ ಒಳ್ಳೆಯ ಯೋಜನೆ. ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಾನು ಬರೆದಿರುವಂತಹ ಅವನ ಪ್ರೀತಿ ಆಕಾಶದಷ್ಟು ನನ್ನ ಒಂದು ಎಮೋಷನಲ್ ಲವ್ ಸ್ಟೋರಿ ನಾವೆಲ್ ಏನಿದೆ, ಈ ಒಂದು ಕಾದಂಬರಿ ಓದುವಂತಹ ಆಸಕ್ತಿ ಇರೋರು, ಓದೋಕ್ಕೆ ಆಸಕ್ತಿ ಇಲ್ಲದೆ ಇರೋರು ಕೂಡ ನನಗೋಸ್ಕರ ಒಮ್ಮೆ ಓದಿ ಅಂತ ಹೇಳ್ತೀನಿ. ಓದಿದ ನಂತರ ನಿಮ್ಮೊಂದು ಪರ್ಸ್ನಲ್ ಲೈಫಲ್ಲಿ ಒಂದಿಷ್ಟು ಬದಲಾವಣೆ ಅಂತೂ ಖಂಡಿತ ಆಗುತ್ತೆ ಅನ್ನುವಂತಹ ಒಂದು ಸಣ್ಣ ಹೋಪ್ಸ್, ಭರವಸೆ ನನಗಿದೆ. ಆ ಕಾರಣಕ್ಕೋಸ್ಕರ ಸೊ ಓದುವಂತಹ ಆಸಕ್ತಿ ಇರೋರು, ಇಲ್ಲದೇ ಇರೋರು ಎಲ್ಲರೂ ಕೂಡ ಡಿಸ್ಪ್ಲೇಲಿ ಬರ್ತಾ ಇರೋಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದಾಗಿದೆ. ವಾಟ್ಸಪ್ ಮೆಸೇಜ್ ಆದರೂ ಮಾಡಿ ಅಥವಾ ಕಾಲಾದರೂ ಮಾಡಿ, ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ಪುಸ್ತಕ ತಲುಪುತ್ತೆ. ಒಂದು ಸತಿ ಓದಿ ನೋಡಿ, ನನಗೂ ಖುಷಿಯಾಗುತ್ತೆ. ಅಕಸ್ಮಾತ್ ನಿಮಗೆ ಪುಸ್ತಕ ಇಷ್ಟ ಆಗಿಲ್ಲ ಅಂತಂದರೆ ನಿಮ್ಮ ಒಂದು ಹಣ ಖಂಡಿತವಾಗ್ಲೂ ರಿಟರ್ನ್ ಆಗುತ್ತೆ. ಈ ಒಂದು ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ಫೋನ್ ನಂಬರ್ ಇದೆ. ಓದಿದ ನಂತರ ನಿಮ್ಮ ಒಂದು ಅಭಿಪ್ರಾಯವನ್ನು ಆ ಒಂದು ನಂಬರಿಗೆ ತಿಳಿಸಿ. ಮೆಸೇಜ್ ಆದರೂ ಮಾಡಿ, ಫೋನ್ ಆದರೂ ಮಾಡಿ, ನನ್ನ ಒಂದು ನಂಬರೇ ಅದು. ಸೊ ಪಾಸಿಟಿವ್ ಆಗಿದ್ದರೆ ಖುಷಿ ಪಡ್ತೀನಿ, ನೆಗೆಟಿವ್ ಆಗಿದ್ದರೆ ಮುಂದಿನ ಪುಸ್ತಕದಲ್ಲಿ ತಿದ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಒಂದು ಸತಿ ಓದಿ ನೋಡಿ. ಈಗ ವಿಚಾರಕ್ಕೆ ಬರೋದಾದರೆ, ಸರ್ಕಾರದಿಂದ ಸಿಗುವಂತಹ ಸಾಕಷ್ಟು ಒಳ್ಳೊಳ್ಳೆ ಯೋಜನೆಗಳಲ್ಲಿ ಇದು ಕೂಡ ಒಂದು ಒಳ್ಳೆಯ ಯೋಜನೆ. ಇದು ಬಂದು ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ, ಅಂದರೆ ಟೂರಿಸಮ್ ಡಿಪಾರ್ಟ್ಮೆಂಟ್ ಏನಿದೆ ಆ ಒಂದು ಡಿಪಾರ್ಟ್ಮೆಂಟಿಂದ ಬಂದಿರುವಂತಹ ಯೋಜನೆ. ಈ ಒಂದು ಯೋಜನೆ ಮೂಲಕ ಉಚಿತವಾಗಿ ನಿಮಗೆ ಟ್ರೈನಿಂಗನ್ನು ಕೂಡ ಕೊಡ್ತಾರೆ. ಅಂದರೆ ಬಿಸ್ನೆಸ್ ಮಾಡಲಿಕ್ಕೆ ಟ್ರೈನಿಂಗನ್ನು ಕೂಡ ಕೊಡ್ತಾರೆ. ಜೊತೆಗೆ ಒಂದು ತಿಂಗಳ ಕಾಲ ಈ ಒಂದು ಟ್ರೈನಿಂಗ್ ಇರುತ್ತೆ. ಟ್ರೈನಿಂಗ್ ಮುಗಿದ ನಂತರ ಬಿಸ್ನೆಸ್ ಮಾಡಲಿಕ್ಕೆ ಬಂಡವಾಳ ಸಹಾಯಧನ ಕೂಡ ಅವರೇ ಕೊಡ್ತಾರೆ. ಇನ್ನೇನು ಬೇಕು ಇದಕ್ಕಿಂತ ಬೆಟರ್ ಇನ್ನೇನು? ಕೆಲವೊಮ್ಮೆ ಅಪ್ಪ ಅಮ್ಮನೇ ಬಿಸ್ನೆಸ್ ಮಾಡಲಿಕ್ಕೆ ಬಂಡವಾಳ ಕೊಡಲ್ಲ, ಅಂದರೆ ನಂಬಿಕೆ ಇಲ್ಲದೆ ಕೊಡಲ್ಲ. ಬಟ್ ಸರ್ಕಾರ ಕೊಡ್ತಾ ಇದೆ, ನಂಬಿ ಸರ್ಕಾರ ಕೊಡುತ್ತೆ ಟ್ರೈನಿಂಗ್ ಮಾಡಿರೋಂಥವ್ರಿಗೆ. ಸೊ ದಯವಿಟ್ಟು ಅವಶ್ಯಕತೆ ಇರೋರು ಬಳಸ್ಕೊಳ್ಳಿ. ಇದ್ರ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ಕೊಡ್ತೀನಿ. ಒಂದು ತಿಂಗಳ ಕಾಲ ಟ್ರೈನಿಂಗ್ ಇರುತ್ತೆ. ಟ್ರೈನಿಂಗ್ ಆದ ನಂತರ ನೀವು ಒಂದು ಸ್ವಂತ ಬಿಸ್ನೆಸ್ಸನ್ನು ಹಾಕೊಳ್ಳೋಕ್ಕೆ ಯಾವ ಬಿಸ್ನೆಸ್ ಎಲ್ಲವನ್ನು ಕೂಡ ಹೇಳ್ತೀನಿ. ಯಾವ ಬಿಸ್ನೆಸ್ ಕುರಿತು ಅವರೇ ಟ್ರೈನಿಂಗ್ ಕೊಡ್ತಾರೆ, ಹೇಗೆ ಬಿಸ್ನೆಸ್ ಮಾಡಬೇಕು, ಏನು ಇತ್ತು ಎಲ್ಲವನ್ನು ಅವರೇ ತಿಳಿಸ್ತಾರೆ. ಒಂಥರ ಈ ಮಕ್ಕಳಿಗೆ ಅಂಗನವಾಡಿಲಿ ಸ್ಲೇಟ್ ಹಿಡಿದು ಬಳಪ ಹಿಡಿದು ಬರೆಸ್ತಾರೆ ನೋಡಿ, ತಿದ್ದಿಸ್ತಾರಲ್ಲ, ಆ ರೀತಿ ಆಗುತ್ತೆ ಇದು. ಅವರೇ ಟ್ರೈನಿಂಗನ್ನು ಕೊಡ್ತಾರೆ, ಬಿಸ್ನೆಸ್ ಹಾಕೊಳ್ಳೋಕ್ಕೆ ಅವರೇ ದುಡ್ಡನ್ನು ಕೊಡ್ತಾರೆ. ಸೊ ನಿಮ್ಮೊಂದು ಬದುಕನ್ನು ಕಟ್ಕೊಳ್ಳಿ ಅಂತ ಅಂದ್ಬಿಟ್ಟು ಒಂದು ರೀತಿ ಸ್ಪೂನ್ ಫೀಡಿಂಗ್ ಆಗುತ್ತೆ ಇದು. ಆ ರೀತಿ ಕೂಡ ಮಾಡ್ತಾಯಿದ್ದಾರೆ. ದಯವಿಟ್ಟು ಅವಶ್ಯಕತೆ ಇರೋರು ಬಳಸ್ಕೊಳ್ಳಿ. ಇದು ಬಂದು ಆಗಲೇ ಹೇಳ್ದಂಗೆ ಪ್ರವಾಸೋದ್ಯಮ ಇಲಾಖೆ, ನಮ್ಮೊಂದು ಕರ್ನಾಟಕ ರಾಜ್ಯ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆ ಟೂರಿಸಮ್ ಡಿಪಾರ್ಟ್ಮೆಂಟಿಂದ ಈ ಒಂದು ಯೋಜನೆ ಇರುವಂಥದ್ದು. ಯಾವ ಯೋಜನೆ ಅಂದರೆ ಇದು ಬಂದು SCP TSP ಯೋಜನೆ. ಅಂದರೆ ಏನು ಮಾಡ್ತಾರೆ ಗೊತ್ತಾ, ಒಂದಷ್ಟು ಹೆಸರುಗಳಿರುತ್ತೆ, ಒಂದು ಯೋಜನೆಗಳಿಗೆ ಹೆಸರಿರುತ್ತೆ. ಪ್ರತಿ ವಾರ್ಷಿಕ ಪ್ರತಿ ಸತಿನೂ ಕೂಡ ಆ ಒಂದು ಯೋಜನೆಗಳಿಗಾಗಿ ಫೈನಾನ್ಷಿಯಲ್ ಇಯರ್ ಅಂತ ಏನು ಹೇಳ್ತೀವಿ, ಒಂದು ವರ್ಷದಲ್ಲಿ ಪ್ರತಿಯೊಂದು ಯೋಜನೆಗಳಿಗೂ ಇಂತಿಷ್ಟು ಫಂಡ್ ಅಂತ ಹಾಕಲೇಬೇಕಾಗುತ್ತೆ, ಅದು ಕಂಪಲ್ಸರಿ ಆಗಿರುತ್ತೆ. ಆಗ ಏನು ಮಾಡ್ತಾರೆ, ಆರ್ಥಿಕ ಇಲಾಖೆಯಿಂದ ಪ್ರತಿಯೊಂದು ಯೋಜನೆಗಳಿಗೂ ಇಂತಿಷ್ಟು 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 ಫಂಡ್ ಹೋಗುತ್ತೆ. ಆ ಪ್ರತಿಯೊಂದು ಯೋಜನೆಗಳಲ್ಲೂ ಆ ಬಂದಿರುವಂತಹ ಫಂಡನ್ನು ಅಂದರೆ ಹಣವನ್ನು ಅವರು ಉಪಯೋಗ ಮಾಡಲೇಬೇಕು. ಸೊ ಜನರಿಗೆ ಟ್ರೈನಿಂಗನ್ನು ಕೊಡುವಂಥದ್ದಾಗಿರ್ಬೋದು, ಅಥವಾ ಇನ್ನೇನೋ ಸಾಲ ಸೌಲಭ್ಯಗಳನ್ನು ಕೊಡೋದಾಗಿರ್ಬೋದು, ಈ ರೀತಿ ಸಾಕಷ್ಟು ಏನೇನೋ ಇರುತ್ತೆ. ಅದು ತೀರಾ ಆಳವಾಗಿ ಯೋಜನೆಗಳ ಬಗ್ಗೆ ಹೇಳಿದಾಗ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಗೊತ್ತಾಗುತ್ತೆ. ಈಗ ಸದ್ಯಕ್ಕೆ ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಕೂತ್ಕೊಂಡ್ರೆ ಕೊರಿತಿರಲ್ಲ ಮೇಡಮ್ ಅಂತೀರಾ, ಅದು ಬೇಡ, ಆಮೇಲೆ ಇನ್ನೊಂದು ದಿನ ಯಾವತ್ತಾದರೂ ತಿಳಿಸ್ತೀನಿ. ಸೊ ಈ ರೀತಿಯಾಗಿ SCP TSP ಯೋಜನೆ ಅಂತ ಬರುತ್ತೆ. ಆ ಒಂದು ಯೋಜನೆ ಅಡಿಯಲ್ಲಿ ಯೋಜನೆಗೆ ಬಂದಿರುವಂತಹ ಫಂಡನ್ನು ಈಗ ಬಳಕೆ ಮಾಡ್ತಾ ಇದ್ದಾರೆ. ಆ ಒಂದು SCP TSP ಯೋಜನೆ ಅಡಿಯಲ್ಲಿ ಈಗ ಸಣ್ಣ ಉದ್ಯಮದಾರರನ್ನು ಉತ್ತೇಜಿಸುವಂತಹ ಸಲುವಾಗಿ ಒಂದು ತಿಂಗಳ ಕಾಲ, ಇದು ಬಂದು 1 ಮಂತ್ ಡ್ಯೂರೇಷನ್ ನಡೆಯುತ್ತೆ. ಒಂದು ತಿಂಗಳ ಕಾಲ ಕೌಶಲ್ಯ ಅಭಿವೃದ್ಧಿ ತರಬೇತಿಯನ್ನು ನೀಡ್ತಾರೆ. ಕೌಶಲ್ಯ ಅಭಿವೃದ್ಧಿ ಅಂದರೆ ಯಾವುದ್ರ ಬಗ್ಗೆ ಅಂತ ಕೂಡ ಹೇಳ್ತೀನಿ. ಕೌಶಲ್ಯ ಅಭಿವೃದ್ಧಿ ತರಬೇತಿಯನ್ನು ನೀಡ್ತಾರೆ. ತರಬೇತಿ ಒಂದು ತಿಂಗಳಿರುತ್ತೆ. ತರಬೇತಿ ಮುಗಿದ ನಂತರ ಆ ಒಂದು ಬಿಸ್ನೆಸ್ ಯಾವುದರ ಬಗ್ಗೆ ಅವರು ಟ್ರೈನಿಂಗನ್ನು ಕೊಡ್ತಾರೆ, ಆ ಒಂದು ಬಿಸ್ನೆಸ್ಸನ್ನು ಶುರು ಮಾಡೋದಕ್ಕೆ ಸಹಾಯಧನವನ್ನು ಕೂಡ ಅವರೇ ಕೊಡ್ತಾರೆ. ಸೊ ತರಬೇತಿ ಸಹಾಯಧನ ಎರಡಕ್ಕೂ ಕೂಡ ಈಗ ಒಂದು ಅರ್ಜಿಯನ್ನು ಹಾಕ್ಬೋದಾಗಿದೆ. ಸೊ ಯಾವುದರ ಬಗ್ಗೆ ತರಬೇತಿ ಅಂದರೆ ಇದು ಬಂದು ಈ ಹೋಟೆಲ್, ಸಣ್ಣ ಫಾಸ್ಟ್ ಫುಡ್ಗಳ ಮೊಬೈಲ್ ಕ್ಯಾಂಟೀನ್ ಅಂತ ಏನು ಹೇಳ್ತೀವಿ, ಈ ಒಂದು ಫಾಸ್ಟ್ ಫುಡ್ಗಳನ್ನು ಇಟ್ಕೊಳ್ಳೋದ್ರ ಬಗ್ಗೆ ಸಂಪೂರ್ಣವಾಗಿ ಟ್ರೈನಿಂಗ್ ಕೊಡ್ತಾರೆ A to Z. ಯಾಕಂದರೆ ಕೆಲವರೆಲ್ಲ ಫಾಸ್ಟ್ ಫುಡ್ಡಲ್ಲಿ ಚೆನ್ನಾಗಿ ಸಂಪಾದನೆ ಮಾಡ್ತಿರ್ತಾರೆ ಅಂತ ನಾನು ಹೇಳಿದ್ದೀನಿ, ಕೆಲವರೆಲ್ಲ ನೀವು ನೋಡಿರ್ತೀರ. ಬಟ್ ಅದನ್ನು ಹೇಗೆ ಮಾಡಬೇಕು, ಏನು ಮಾಡಬೇಕು, ಏನು ಪ್ಲ್ಯಾನ್ಸ್ ತೊಗೋಬೇಕು, ಏನು ಒಂದು ಝೀರೋ ಐಡಿಯಾ ಇರುತ್ತೆ ಅಂತಂದರೆ ಈ ಥರ ಟ್ರೈನಿಂಗ್ಗಳನ್ನು ಅಟೆಂಡ್ ಮಾಡಿದ್ರೆ ಸಾಕು. ಅದು ಕೂಡ ಫ್ರೀ ಟ್ರೈನಿಂಗ್ ಇದೆ.
ಬ್ಯುಸಿನೆಸ್ ಮಾಡಲಿಕ್ಕೆ ಬಂಡವಾಳನ ಕೂಡ ಅವರೇ ಕೊಡ್ತಾ ಇದ್ದಾರೆ. ಸೊ ದಯವಿಟ್ಟು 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 ಬಳಸ್ಕೊಳ್ಳಿ. ಇದು ಬಂದು ಮೊಬೈಲ್ ಕ್ಯಾಂಟೀನ್ ನಡೆಸೋದಕ್ಕೆ ಒಂದು ಕೌಶಲ್ಯಾಭಿವೃದ್ಧಿಯನ್ನು ಅಂದರೆ ಒಂದು ಟ್ರೈನಿಂಗನ್ನು ಕೊಟ್ಟು ಒಂದು ತಿಂಗಳಾದ ನಂತರ ನಿಮಗೆ ಮೊಬೈಲ್ ಕ್ಯಾಂಟೀನನ್ನು ಇಡೋದಕ್ಕೆ ಸಹಾಯಧನವನ್ನು ಕೂಡ ಅಂದರೆ ಹಣವನ್ನು ಕೂಡ ಅವರೇ ಕೊಡ್ತಾ ಇದ್ದಾರೆ. ಇನ್ನು ಈ ಒಂದು ತರಬೇತಿ ಮತ್ತು ಸಹಾಯಧನಕ್ಕಾಗಿ ಅರ್ಜಿ ಸಲ್ಲಿಸೋದಕ್ಕೆ ಲಾಸ್ಟ್ ಡೇಟ್ ಬಂದು ಫೆಬ್ರವರಿ 25ನೇ ತಾರೀಕಿರುತ್ತೆ. ಕಂಡೀಷನ್ಸ್ ಅಂದರೆ ಖಂಡಿತವಾಗ್ಲೂ ಕಂಡೀಷನ್ಸ್ ಇದೆ. ಮತ್ತು ಕೆಟಗರಿ ಅಂತಂದರೆ ಹೌದು, ಇದು ಕೆಲವೊಂದು ಕೆಟಗರಿಗೆ ಮಾತ್ರನೇ ಇದು ಮೀಸಲಾಗಿರುತ್ತೆ, ತಿಳಿಸ್ತೀನಿ. ಕಂಡೀಷನ್ಸ್ ಬಂದು ಅರ್ಹತೆಗಳೇನೇನಿರಬೇಕು ಅಂತಂದರೆ ಕ್ವಾಲಿಫಿಕೇಷನ್ ಅಂದರೆ ಈ ಒಂದು ವಿದ್ಯಾರ್ಹತೆ ಎಜುಕೇಷನಲ್ ಕ್ವಾಲಿಫಿಕೇಷನ್ ಬಂದು ಕನಿಷ್ಠ 10ನೇ ತರಗತಿ ಓದಿರಬೇಕಾಗಿರುತ್ತೆ. ಇನ್ನು ವಯಸ್ಸಿನ ಅರ್ಹತೆ ಅಂದರೆ ಏಜ್ ಬಂದು 20ರಿಂದ 45 ವರ್ಷ, 20 ವರ್ಷ ಮೇಲ್ಪಟ್ಟವರು, 45ರಿಂದ 45 ವರ್ಷ ಒಳಪಟ್ಟವರು ಈ ಒಂದು ತರಬೇತಿ ಮತ್ತು ಸಹಾಯಧನಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಕ್ಯಾಸ್ಟ್ ಬಂದು ಅಂದರೆ ಇದು ಯಾವ ಒಂದು ಸಮುದಾಯದವರು ಅಪ್ಲೈ ಮಾಡ್ಬೋದು ಅಂದರೆ ಇದು ಬಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಅರ್ಜಿಯನ್ನು ಹಾಕ್ಬೋದಾಗಿದೆ. ಈಗ ಒಂದಿಷ್ಟು ಅಸಮಾಧಾನ ಬರ್ಬೋದೇನೋ, ಇದು ಇವ್ರಿಗೆ ಮಾತ್ರ ಮೀಸಲಾಗುತ್ತೆ ಅಂತ. ಇದು ಏನೂ ಮಾಡೋಕ್ಕಾಗಲ್ಲ, ಅದು ಇಂತಿಂಥ ಯೋಜನೆಗಳಂತ ಇರ್ತವೆ. ಅಂದಂಥ ಯೋಜನೆಗಳಂತ ಬಂದಾಗ ಆ ಒಂದು ಸ್ಕೀಮ್ಗಳಿಗೆ ಅವರು ಹಣವನ್ನು, ಸರ್ಕಾರ ಹಣವನ್ನು ಕೊಡಲೇಬೇಕಾಗುತ್ತೆ. ಆ ಹಣವನ್ನು ಸಂಬಂಧಪಟ್ಟಂತಹ ಡಿಪಾರ್ಟ್ಮೆಂಟು ಬಳಸ್ಕೊಂಡು ಆ ಒಂದು ಸಮುದಾಯದವ್ರಿಗೇ ಈ ಒಂದು ಟ್ರೈನಿಂಗ್ಗಳಾಗಿರ್ಬೋದು, ಸಹಾಯಧನ ಆಗಿರ್ಬೋದು, ಈ ರೀತಿಯಾಗಿ ಕೊಡ್ತಾ ಬರಬೇಕಾಗುತ್ತೆ. ಇದು ಬೇರೆ ಬೇರೆ ಕ್ಯಾಟಗರಿ ಅವ್ರಿಗೂ ಬರುತ್ತೆ, ಬರೀ ಇವ್ರಿಗೆ ಮಾತ್ರ ಅಂತಲ್ಲ. ಬಟ್ ಆದರೆ ಈ SC ST ಕ್ಯಾಟಗರಿಗೆ ಸ್ವಲ್ಪ ಜಾಸ್ತಿನೇ ಬರುತ್ತೆ, ಅದನ್ನು ಒಪ್ಕೊಳ್ಳೇಬೇಕಾದಂತಹ ವಿಚಾರ. ಸೊ ಈಗ ಸದ್ಯಕ್ಕೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಈ ಒಂದು ತರಬೇತಿ ಮತ್ತು ಸಹಾಯಧನವನ್ನು ಪಡ್ಕೋಬೋದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಟೂರಿಸಂ ಡಿಪಾರ್ಟ್ಮೆಂಟ್ನ ಅಫಿಷಿಯಲ್ ವೆಬ್ಸೈಟ್ಗೆ ಹೋದರೆ ಅಲ್ಲಿ ಮಾಹಿತಿ ಸಿಗುತ್ತೆ. ಬಟ್ ಆದರೆ ನಾನು ಹುಡುಕ್ದೆ, ಅದರಲ್ಲಿ ಪರ್ಟಿಕ್ಯುಲರಾಗಿ ಮಾಹಿತಿ ನನಗೆ ಸಿಗಲಿಲ್ಲ. ಆದರೆ ಫೋನ್ ನಂಬರ್ ಇದೆ, ತಲೆ ಕೆಡಿಸ್ಕೋಬೇಡಿ. ಡಿಪಾರ್ಟ್ಮೆಂಟ್ದೇ ಫೋನ್ ನಂಬರನ್ನು ಕೊಡ್ತೀನಿ. ಈ ಒಂದು ತರಬೇತಿನ ಪಡಿಬೇಕಾಗಿರೋರು, ಆಸಕ್ತಿ ಇರೋರು ಈ ಒಂದು ಫೋನ್ ನಂಬರ್ನ ಕಾಂಟ್ಯಾಕ್ಟನ್ನು ಮಾಡ್ಬೋದಾಗಿದೆ. ಫೋನ್ ನಂಬರ್ ಬಂದು 08212422096. ಇನ್ನೊಮ್ಮೆ ಹೇಳ್ತೀನಿ, 08212242209 6. ಸೊ ಈ ಒಂದು ಫೋನ್ ನಂಬರ್ಗೆ ಸಂಪರ್ಕಿಸಿ. ಇದು ಒಂದು ಪ್ರವಾಸೋದ್ಯಮ ಇಲಾಖೆಯ ಸಹಾಯಕ ನಿರ್ದೇಶಕರು ಕೊಟ್ಟಿರುವಂತಹ ಪ್ರಕಟಣೆಯಾಗಿರುತ್ತೆ. ಸೊ ಅಫಿಷಿಯಲ್ ನೋಟಿಫಿಕೇಷನ್ ಇದು. ಸೊ ಆಸಕ್ತಿ ಇರುವಂಥವರು, ಮೊಬೈಲ್ ಕ್ಯಾಂಟೀನನ್ನು ಇಡಬೇಕು ಅಂತ ಅಂದ್ಕೊಂಡಿರೋರು, ಒಂದು ತಿಂಗಳ ಟ್ರೈನಿಂಗ್ ಇರುತ್ತೆ, ಫ್ರೀ ಟ್ರೈನಿಂಗ್ ಇರುತ್ತೆ, ದುಡ್ಡನ್ನು ಕೂಡ ಕೊಡ್ತಾರೆ. ಸೊ ನೀವು ಒಂದು ಹೊಸ ಬಿಸ್ನೆಸ್ಸನ್ನು ಆರಂಭ ಮಾಡ್ಬೋದಾಗಿದೆ. ಒಳ್ಳೆಯ ಅವಕಾಶ, ದಯವಿಟ್ಟು ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಇದಿಷ್ಟು ಇವತ್ತಿನ ವೀಡಿಯೋ. ಮುಂದಿನ ವೀಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಬರ್ತಿರುವಂತಹ ಬುಕ್ ಬೇಕಿದ್ದವರು ಡಿಸ್ಪ್ಲೇ ಬರ್ತಿರೋಂತಹ ಫೋನ್ ನಂಬರ್ಗೆ ಕಾಂಟ್ಯಾಕ್ಟನ್ನು ಮಾಡಿ ಅಂತ ಕೇಳ್ಕೊತೀನಿ. ಇದಿಷ್ಟು ಇವತ್ತಿನ ವೀಡಿಯೋ. ಮುಂದಿನ ವೀಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.